ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ನಾಳಿನ ಒಂದು ಸಂಚಿಕೆ ಇದಾಗಿದೆ. ಸ್ನೇಹಿತರೆ, ಇಲ್ಲಿ ಸುಬ್ಬಿ ಏನೇನು ಬೇಕಂತ ಹೇಳಿರ್ತಾಳೆ ಅದನ್ನೆಲ್ಲವನ್ನು ರಾಮ್ ತಂದು ಕೊಟ್ಟಿರ್ತಾನೆ. ಸುಬ್ಬಿಗೆ ಇಷ್ಟವಾಗುವಂಥ pizza, ice cream, pasta, pulao ಈ ರೀತಿ ಎಲ್ಲವೂ ತಂದು ಕೊಟ್ಟಿರ್ತಾರೆ. ಎಲ್ಲವೂ ತುಂಬ ಖುಷಿ ಖುಷಿಯಾಗಿ ಸಿಹಿ ಸುಬ್ಬಿ ಮನೆಯವರೆಲ್ಲ, ಕಾವೇರಿ, ಪುಟ್ಟನಂಜು ತಾತ ಎಲ್ಲರೂ ತಿಂತಿದ್ದಾರೆ. ಅಷ್ಟಲ್ಲದೆ ಅವಳಿಗೊಂದಷ್ಟು ಡ್ರೆಸ್ ಕೂಡ ರಾಮ್ ತಂದು ಕೊಟ್ಟಿರ್ತಾನೆ. ಈ ರೀತಿಯಾಗಿ ಸುಬ್ಬಿ ನೋಡ್ತಾ ಖುಷಿಯಾಗಿ ರಾಮ್ ಅಲ್ಲಿದ್ದರೆ, ಇಲ್ಲಿ ಭಾರ್ಗವಿ ತನ್ನದೇ ಆದ ಹೊಸ ಪ್ಲ್ಯಾನ್ ಮಾಡಿದ್ದಾಳೆ. ಸೀತಾ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಲು ಕುಕ್ಕರ್ ಇಟ್ಟು ಬಂದಿರ್ತಾಳೆ. ಆದರೆ ಭಾರ್ಗವಿ ಒಂದು ಬಟ್ಟೆಯನ್ನು ಗ್ಯಾಸ್ ಮೇಲೆ, ಸ್ಟೋವ್ ಮೇಲೆ ಇಟ್ಟು ಅದು ಬೆಂಕಿ ಹತ್ತೋ ಥರ ಮಾಡಿ, ಅದು ಸೀತಾನೇ ಬೆಂಕಿ ಹಚ್ಚಿದ್ಲು, ಸೀತಾನೇ ಮಾಡಿದ್ಲು ಅನ್ನೋ ರೀತಿ ಮನೆಯವ್ರನ್ನೆಲ್ಲ ನಂಬಿಸಿದ್ದಾಳೆ. ಮಾವಯ್ಯ ಮಾವಯ್ಯ ಸಾಧನಾ ಚಿಕ್ಕನ್ ಜೋರಾಗಿ ಕೂಗಿ ಕರೆದು ಸೀತಾ ಕೈ ಸುಟ್ಕೊಂಡ್ಲು ಕೈ ಸುಟ್ಕೊಂಡ್ಲು ಅಂತ ಬಬ್ಬಾಟ್ ಮಾಡಿ ಸೀತಾ ಹುಚ್ಚಿ ಅನ್ನೋ ಥರ ಭಾರ್ಗವಿ ಮಾಡ್ತಾ ಇದ್ದಾಳೆ. ಈ ರೀತಿ ಸೀತಾ ಭಾರ್ಗವಿ ಪ್ಲ್ಯಾನ್ ಮೂಲಕ ಸೀತಾನು ಹುಚ್ಚಿ ಮಾಡೋದಕ್ಕೆ ಭಾರ್ಗವಿ ಹೋಗ್ತಿದ್ದಾಳೆ. ಇಲ್ಲಿ ಅಶೋಕ್ ಮತ್ತು ರಾಮ್ ಸುಬ್ಬಿಯನ್ನು ಮನೆಗೆ ಕರ್ಕೊಂಡು ಬರಬೇಕು ಅಂತ ಅವಳೆಲ್ಲ ಷರತ್ತುಗಳಿಗೆ ಹ್ಞೂ ಅಂತ ಹೇಳಿ ಅವಳಿಗೆ ಏನು ಬೇಕು ಎಲ್ಲವನ್ನೂ ತರಿಸಿದ್ದಾರೆ. ಅಷ್ಟೇ ಅಲ್ಲದೆ ಮತ್ತೊಂದು ಷರತ್ತು ಕೂಡ ಸುಬ್ಬಿ ಹಾಕಿದ್ದಾಳೆ. ಆ ಷರತ್ತು ಏನೆಂಬುದನ್ನು ನಾವು ನಾಳೆ ನೋಡ್ಬೋದು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಮತ್ತೆ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಕ್ಕಾಗತ್ತೆ. Please subscribe my channel.